ಕಳೆದ ವಾರ ವೈದ್ಯಕೀಯ ಶಿಕ್ಷಣ ಇಲಾಖೆ ವ್ಯಾಪ್ತಿಯ ಆಸ್ಪತ್ರೆಗಳ ಹೆಚ್ಚಳ ಮಾಡಿರೋ ಸರ್ಕಾರ ಈಗ ಸರ್ಕಾರದ ಸರ್ಕಾರಿ ಎಲ್ಲ ಆಸ್ಪತ್ರೆಗಳಲ್ಲೂ ರೈಸ್ ಮಾಡೋ ಕೈ ಹಾಕ್ತು
ಅಯ್ಯೋ, ನೀನ್ ಯಾಕೆ ಕೊಟ್ಟೋಗ, ನಿನ್ ಮನೆ ಹಾಳಾಗೋಗ, ನಿನ್ ಚಾಪೆ ಸುತ್ಕೊಂಡೋಗ.
ಅಂತ ಆರೋಗ್ಯ ಮಂತ್ರಿ ಹೇಳಿಬಿಟ್ಟು, ದರ ಹೆಚ್ಚಳವನ್ನು ಗ್ಯಾರಂಟಿಗಳಿಗಲ್ಲ, ಆಸ್ಪತ್ರೆಗಳ ಅಭಿವೃದ್ಧಿಗೆ ಬಳಸ್ತೇವೆ. ಏನು ಬೇರೆಯವರೆಲ್ಲ ಕತೆ ಕಾಯಕ್ಕೆ ಬಳಸ್ತಿದ್ರ ಹಂಗಾರೆ ದುಡ್ಡನ್ನು ಜಾಸ್ತಿ ಆಸ್ಪತ್ರೆಗಳ ಅಭಿವೃದ್ಧಿಗೆ. ಸೇವಾ ಶುಲ್ಕದಲ್ಲಿ ಸಣ್ಣ ಪರಿಷ್ಕರಣೆ, ಸಣ್ಣ ದೊಡ್ಡದ ಪರಿಷ್ಕರಣೆ. ಮತ್ತು ಅದು ಬಡವರದ್ದಲ್ಲ. ಸರ್ಕಾರಿ ಆಸ್ಪತ್ರೆಗೇನು
ಶ್ರೀಮಂತ್ರದ ಶ್ರೀಮಂತ್ರದ
ಆ, ಶ್ರೀಮಂತರ ಅಲ್ಲಿಗೆ ಹೋಗೋದು, ಯಾರು ಅಲ್ಲಿಗೆ ಹೋಗೋರು?
ನಾನು ಬಡವ, ದುಡ್ಡಿಲ್ಲ ನನ್ನ ಹತ್ರ.
ಬಡವರೇ ಹೋಗ್ಬೇಕು.
ಸಾರ್ವಜನಿಕ ಆರೋಗ್ಯ ಕ್ಷೇತ್ರ ಕುಲಿಗೆಟ್ಟು ಹೋಗ್ಬಿಟ್ಟಿದೆ ಲಾರ್ಜ್ಲಿ. ಅದು ಅಲ್ಲೊಂದು ಇಲ್ಲೊಂದು ಎಕ್ಸೆಪ್ಷನ್ಸ್ ಇರ್ಬೋದಷ್ಟೆ.
ಹಾ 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 ಹಾ.
ಕೂಲಿಗೆಟ್ಟು ಹೋಗಿದೆ ಅದು. ಅಲ್ಲಿ ಹೋದರೆ ಟ್ರೀಟ್ಮೆಂಟ್ ಸಿಗತ್ತೆ, ಬದುಕ್ತೀವಿ ಅನ್ನೋ ಗ್ಯಾರಂಟಿ ಇಲ್ಲ. ಬಟ್ ಏನಕ್ಕೆ ಮಾಡ್ತಿದ್ದಾರೆ ಅಂತಂದರೆ, ಫಾರ್ ಎವ್ರಿ ಸ್ಮಾಲ್ ಮನಿ ಈ ರಾಜ್ಯ ಸರ್ಕಾರ ಫೈಟ್ ಮಾಡೋ ಪರಿಸ್ಥಿತಿಗೆ ಬಂದು ಕೂತ್ಕೊಂಡ್ಬಿಟ್ಟಿದೆ ಈಗ.
ಥು, ನಿನ್ ಜನ್ಮಕ್ಕೆ ಹೋಗೋ.
ಓಕೆ,
ಅದು ನಾವು ಅವಾಗ್ಲಿಂದ ಹೇಳಿದ್ರು ಕೇಳ್ತಿಲ್ಲ, ಅವ್ರು ಇನ್ನೂ ನಂಬಕ್ಕೆ ರೆಡಿ ಇಲ್ಲ.
ಇವಾಗಲೂ
ನಾನು ತಪ್ಪು ಮಾಡೋಣ ಯಾರಿಗೂ ಭಯ ಪಡಿಲ್ಲ, ನಾನು ತಪ್ಪೇ ಮಾಡಿಲ್ಲ, ನಾನು ಯಾರಿಗೆ ಭಯ ಪಡ್ಬೇಕು?
ಆಸ್ಪತ್ರೆ ಸಮಿತಿ ಬೇರೆ ಬೇರೆ ಸೇವೆಗಳು ನೀಡಬೇಕು. ಸ್ವಚ್ಛತೆ, ಕ್ಲೀನಿಂಗು, ಏನು ಹತ್ತು ರೂಪಾಯಿ ಇರೋದನ್ನ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಮಾಡಿರ್ತಾರೆ. ಐವತ್ತು ರೂಪಾಯಿ ಇರೋದನ್ನ ಎಪ್ಪತ್ತೈದು ರೂಪಾಯಿ, ಎಂಬತ್ತು ರೂಪಾಯಿ ಮಾಡಿರ್ತಾರೆ. ಆ ಆ ದುಡ್ಡು ಸರ್ಕಾರದ ಕಡೆ ಏನು ಹೋಗಲ್ಲ, ಅದು ಆಸ್ಪತ್ರೆಯಲ್ಲೇ ಇರ್ತದೆ. ಆಸ್ಪತ್ರೆಯ ಅಭಿವೃದ್ಧಿಗೆ ಉಪಯೋಗಿಸ್ಕೊಳ್ಳೋದಕ್ಕೆ ಅದು ಮಾಡಿರುವಂಥದ್ದು ಅದು.
ನಮ್ಗೆಲ್ಲ ಒಂದ್ ಕಡೆ ಡೌಟ್.
ಸರಿ, ಅದು ಸ್ವಚ್ಛತೆ ಡ್ಯಾಶು ಡ್ಯಾಶು ಅಂತ ಹೇಳಿದ್ರು.
ಅಭಿವೃದ್ಧಿಗೆ ಹೋಗುತ್ತೆ.
ಆಯ್ತಪ್ಪ, ಆರೋಗ್ಯ ಮಂತ್ರಿಗಳು ಒಂದು ಗ್ಯಾರಂಟಿ ಕೊಡ್ರಪ್ಪ, ಡಬಲ್ ಮಾಡೋಣ,
ಯಾವ್ದು ಸರ್?
ಹೆಂಗಾರು ಮಾಡಿ ರಾಜ್ಯದ ಜನರನ್ನು ಒಪ್ಪಿಸ್ಬಿಡೋಣ. ಅದಕ್ಕೆ
ನಂಗೊಂದು ಅರ್ಥನೇ ಆಗ್ತಾ ಇಲ್ಲ.
ಏನಂತ ಸರ್?
ಅದ್ಯಾವುದೋ ಒಂದು ಇಪ್ಪತ್ತೈದು ರೂಪಾಯಿ ಇರೋದನ್ನ ಡಬಲ್ ಮಾಡ್ಬಿಡೋಣ, ಐವತ್ತು ರೂಪಾಯಿ, ಹದಿನೈದು ಪರ್ಸೆಂಟ್ ಬೇಡವೇ ಬೇಡ.
ಅಯ್ಯೋ, ನೂರು ಪರ್ಸೆಂಟ್ ಮಾಡಿಬಿಟ್ಟಿದ್ದಾರೆ ಸರ್ ಕೆಲವು.
ಆಯಿತು, ಟೂ ಹಂಡ್ರೆಡ್ ಪರ್ಸೆಂಟ್ ಮಾಡೋಣ,
ಓಕೆ,
ಈ ನನ್ನ ಮಕ್ಕಳು ಅಣ್ಣ ಅನ್ನ ತಿಂತಾರ, ಏಲ್ ತಿಂತಾರಣ್ಣ ಈ ನನ್ನ ಮಕ್ಕಳು.
ಹೆಂಗೋ ಜನರನ್ನು ಒಪ್ಸೋಣ.
ಹ್ಞೂ,
ಬಟ್ ಶರ ಬರ್ಕೊಡ್ಬೇಕು ನೀವು ಆರೋಗ್ಯ ಮಂತ್ರಿಗಳು, ಅಲ್ಲಿ ಸ್ವಚ್ಛತೆ ಯಾ ಮಾರಿದ್ರೆ ನಾನು ಮನೆಗೆ ಹೋಗ್ತೀನಿ ಅಂತ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬರ್ಕೊಡಿ
ನೀವು ಜವಾಬ್ದಾರ ಆಗಬೇಕು.
ಅಷ್ಟೇ. ಹೆಂಗೋ ಒಪ್ಸೋಣಪ್ಪ, ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಹೋಗಿ ಜನನ ಒಪ್ಪಿಸ್ಬಿಡೋಣ ಅಂತ ಇಟ್ಕೊಳ್ಳಿ.
Okay okay okay.
ನೂರು ರೂಪಾಯಿ ಇದೆಯಾ, ಇನ್ನೂರು ರೂಪಾಯಿ ಮಾಡ್ಬಿಡೋಣ. ನೋಡಿ ಹೇಳ್ತಿದ್ದೀರಲ್ಲ, ವೀಲ್ ಚೇರ್ ಸಿಗದಿದ್ರೆ ಆ ಆಸ್ಪತ್ರೆ ಮುಖ್ಯಸ್ಥ ಮನೆಗೆ ಹೋಗ್ಬೇಕು.
ಸ್ವಚ್ಛತೆ.
ಚೆನ್ನಾಗಿ ಹೇಳಿದ್ರಿ.
ಹ್ಞೂ,
ಸ್ವಚ್ಛತೆ ಕಾಪಾಡಿದ್ರೆ ನೀವು ಮನೆಗೆ ಹೋಗ್ಬೇಕು ಅವಾಗ.
ಓಕೆ,
ನೀವು ಅದು ಆ ಗ್ಯಾರಂಟಿ ಕೊಟ್ಟರೆ let us C. C ನೀವು ಅದೂ ಮಾಡದೆ ಇದೂ ಮಾಡದೆ ಬರೀ ಬುರುಡ ಬಿಟ್ಕೊಂಡು ಓಡಾಡಿದ್ರೆ ಏನು ಮಾಡಬೇಕು ಜನ?
ರೊಚ್ಕೆದ್ದು ಮೆಟ್ ಮೆಟ್ನಲ್ಲಿ ಫೈಟ್ ಫೈಟ್ ಅಂತ ಹೊಡೆದು.
ಆರಂಭದಲ್ಲೇ ಮಾಡಿದ್ದ ರೀತಿ ಮೂರ್ಖತನದ ಪರಮಾವಧಿ ಅಂತ ಹೇಳಲೇಬೇಕು.
ಹೌದು.
ನೀವು ಮೂರ್ಖರು ಅಂತ ನಾನು ಹೇಳಿಲ್ಲ, ಮೂರ್ಖತನದ ಪರಮಾವಧಿ ಅಂತ ಹೇಳಿದ್ದೀವಿ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.